ಇಂದ ಬಂದಿದ್ವಿ ಭಿಕ್ಷಕ್ಕ. ಎಲ್ಲ ಹೊಡೆದು ನನಗೇನೇನೋ ಟಾರ್ಚರ್ ಮಾಡ್ತಾರೆ.
ಏನಿಲ್ಲ ಹೋಗ ನೀನು ತಂಬಾಕೈತಿ ನೋಡ.
ಹೇಳು ಹೇಳು ಮುಂದೆ.
ಯಾವ್ರು ಯಾವ್ರು?
ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕು ಗೋಲಗೇರಿ.
ಹಾಂ ಹಾಂ.
ಆಯಿತಾ?
ಇಲ್ಲಿ ಎಲ್ಲಿ ಎದಕ್ಕೆ ಬಂದಿದ್ರಿ?
ಎಲ್ಲಿ ಎದಕ್ಕೆ ಬಂದಿದ್ದೆ?
ಭಿಕ್ಷೆ ಮಾಡ್ಕೊಂಡು ಬಂದೀವಿ ನೋಡಪ್ಪ, ಬೆಂಗಳೂರಿಂದ ಬಂದಿದ್ವಿ. ಏನು
ಬುರ್ಕಾ ಹಾಕೊಂಡು ಭಿಕ್ಷಾ ಬೇಡ್ತಿ?
ಈಗ ಲೇಡೀಸ್ ಡ್ರೆಸ್ ಯಾಕೆ ಹಾಕಿರಿ? ಲೇಡೀಸ್ ಡ್ರೆಸ್ ಯಾಕೆ ಹಾಕಿರಿ?
ಎಲ್ಲ ಮುಸ್ಲಿಂ ಓಣ್ಯಾಗ ಹೋದ್ರೆ ಇದಕ್ಕೆ ಬೆಲೆ ಅದ. ನಮ್ಮ ಹಿಂದೂ ಮನೆಯಾಗ ಕ್ಯಾಮಿ
ಅಲ್ಲಲ್ಲ, ಎಲ್ಲಿ ಇದು ನೀವು ಇದಕ್ಕೆ ಇದನ್ನು ಹಾಕಿರಿ ಅಂದೆ.
ಮುಸ್ಲಿಂ ಓಣ್ಯಾಗ ಹೋದ್ರೆ ಇದಕ್ಕೆ ಬೆಲೆ ಅದ.
ಜೋರ್ಸಂಗ ಹೇಳ.
ಜೋರ್ ಹೇಳ.
खैरात मांगने को मुस्लिम घर घर में गए तो इसको इज्जत है.
ಕನ್ನಡ ಕನ್ನಡ ಬೋಲೋ.
ಕನ್ನಡ ಬೋಲು.
ಏ ಕನ್ನಡ
ಸರಿ, ನೀವು ಹಂಗ ಹೇಳಂಗಿಲ್ಲವ.
ಒಂದ್ ಬಿಟ್ರೆ ಹೇಳ್ತಾನ ನೋಡಗ.
ಏ, ಮತ್ತೇನು ಎಲ್ಲ ಬಾಯ್ ಬಿಡ್ತಾನ.
ಅವ್ರು ಮುಸ್ಲಿಂ ಓಣ್ಯಾಗ ಹೋದ್ರೆ ಇದಕ್ಕೆ ಬೆಲೆ ಅದ.
ಹೇಳ ಹೇಳ ಅಲ್ಲಿ ಆತರ.
ನಮ್ಮ ಹಿಂದೂಗಳ ಓಣ್ಯಾಗ ಕ್ಯಾಮಿ.
ಅಂದ್ರೆ ಈಗ ಬಸ್ ಫ್ರೀ ಅಂತೇಳಿ ಈ ಡ್ರೆಸ್ ಹಾಕ್ಯಾರನ? ಬಸ್ ಫ್ರೀ ಅಂತೇಳಿ ಡ್ರೆಸ್ ಹಾಕಿರಿ ಈಗ?
ಇಲ್ಲ.
ಹ್ಞೂ. ಮತ್ತೆ ಮತ್ತೆ ಇದನ್ನ ಯಾಕೆ ಹಾಕ್ಬೇಕು? ಈ ಡ್ರೆಸ್ ಯಾಕೆ ಹಾಕ್ಬೇಕು?
ಆ ಕಡೆ ಹೋಗ್ರಿ ಮರ ನೀವು.
ಮಾತಾಡೋರು ಆ ಕಡೆ ಹೋಗ್ರಿ.